ಇಡೀ Kolara ಜಿಲ್ಲೆನ ಕಬಳಿಸೋಕೆ ಹೊರಟಿದ್ದಾರೆ. ಅದಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಮುಳಬಾಗಲ್ ತಾಲೂಕಿಂದ ಮೂರು ಕ್ಯಾಂಡಿಡೇಟ್ನ ಆಯ್ಕೆ ಮಾಡಿದ್ದೆ. ಒಂದು ಎರಡು ಜೆಂಟು ಮತ್ತು ಒಂದು ಲೇಡಿ. ಮೂರಕ್ಕೆ ಮೂರು ಕೆಲವೇ ಹೊತ್ತಲ್ಲಿ ಗೆಲ್ತಾರೆ. ಅದನ್ನು ಗೆಲುವು ಕೊಡೋ ಮುಖಾಂತರವಾಗಿ ಇವರಿಗೆ ಒಂದು ಉತ್ತರವನ್ನು ಕೊಡಬೇಕಂತ ಡಿಸೈಡ್ ಆಗಿ ತುಂಬ ತಳಮಟ್ಟದಿಂದ ವರ್ಕ್ ಮಾಡಿ ಎಲ್ಲ ಕ್ಯಾಂಡಿಡೇಟ್ಗಳನ್ನ ಕರೆದೊಯ್ದು ಇವತ್ತು ವೋಟ್ ಮಾಡಕ್ಕೆ ಒಳಗಡೆ ಬಿಟ್ಟಿದ್ದೀನಿ. ಆ ಖಂಡಿತವಾಗ್ಲೂ ಆ ಕೋಲಾರಮ್ಮ ಇಂಥವ್ರಿಗೆ ಬುದ್ಧಿ ಕಲಿಸಿ ಇದಕ್ಕೆ ಯಾರಿಗೆ ದಕ್ಕಬೇಕು ಅವ್ರಿಗೆ ದಕ್ಕಬೇಕಂತ ನಾನು ಕೇಳ್ಕೊಂತೀನಿ. ಆಸ್ ಎ ಶಾಸಕರಾಗಿದ್ದೀವಿ, ಶಾಸಕರಾಗಿ ಮಾಡ್ತಕ್ಕಂಥ ಕೆಲಸ ತುಂಬ ಇದೆ. ಅದನ್ನು ಬಿಟ್ಟು ಅದನ್ನು ಬಿಟ್ಟು ನಾವು ರೈತರ ಒಂದು ಹಕ್ಕನ್ನು ಕಬಳಿಸೋಕೆ ಏನು ಈ ಶಾಸಕರು ಹೊರಟಿದ್ದಾರೆ, ಅದು ಖಂಡಿತವಾಗ್ಲೂ ರೈತರು ಸಿಗ್ಬೇಕನ್ನೋದು ನನ್ನ ವೇದನೆ, ನನ್ನ ಮನಸ್ಸಿನ ಮಾತು. ಅದು ಬಿಟ್ಟು ಇವರೊಂದು ಏನೋ ಕೋಟಿಗಟ್ಟಲೆ ಲೂಟಿ ಹೊಡಿಲಿಕ್ಕೆ ಏನು ಪ್ಲಾನ್ ಮಾಡಿ ಹೊರಟಿದ್ದಾರೆ, ಖಂಡಿತವಾಗ್ಲೂ ಅದು ಆಗೋದಿಲ್ಲ. ಸೊ ಮುಂದಿನ ದಿವಸ Kolara ಜಿಲ್ಲೆಯಲ್ಲಿ ರೈತರಿಗೆ ಏನು ಸಿಗ್ಬೇಕು ಅದು ಸಿಗುತ್ತೆ ಅನ್ನೋದು ನನ್ನ ಭಾವನೆ ಇದೆ.
ಸೊ ವೋಟರ್ಸ್ ಏನಾದ್ರು ಹೈಜಾಕ್ ಮಾಡಿದಾರೆ ಅಂತ ಆ ರೀತಿ ಒಂದು ಆರೋಪಗಳು ಬರ್ತಾ ಇದೆ ಸರ್.
ಅದು ಹೈಜಾಕ್ ಮಾಡ್ತಕ್ಕಂಥ ವಂಶ ಅದು ಅಲ್ಲ Kolara ಜಿಲ್ಲೆ, ಸಾರಿ ಮುಳಬಾಗಲ್ ತಾಲೂಕ್ದು. ನನ್ನೆಲ್ಲ ರೆಸಾರ್ಟಲ್ಲಿ ಇಟ್ಕೊಂಡು ನಾನೇ ಖುದ್ದ ಎಲ್ಲರೂ ಬೆಳಗ್ಗೆಯಿಂದ ಎಲ್ಲರೂ ಮೀಟ್ ಮಾಡಿ ಐದೈದು ಜನ ಐದೈದು ಜನ ಐದು ಕಳಿಸ್ತಾ ಇದ್ದೆ. ಏಕೈಕ ವ್ಯಕ್ತಿ ಒಂದು ಕಡೆ ಐವತ್ತೇಳು, ಒಂದು ಕಡೆ ಐವತ್ತಾರು ಕ್ಯಾಂಡಿಡೇಟ್ ಇಟ್ಕೊಂಡಿದ್ದೆ. ಐದೈದು ಅಂದ್ರೆ ಇವಾಗ ಇಷ್ಟೊತ್ತಾಯ್ತು ನನಗೆ, ಇಷ್ಟೊತ್ತಾಯ್ತು. ನಾನೆಲ್ಲೂ ಇಲ್ಲ, ಒಲಿವದಲ್ಲೇ ಇದ್ದೆ ನಾನು, ಬೆಳಗ್ಗೆಯಿಂದ ಒಲಿವದಲ್ಲಿದ್ದೆ. ಅದಕ್ಕೆ ನಾನು ಮಾಧ್ಯಮದಲ್ಲಿ ನೋಡ್ಬಿಟ್ಟು ನಾನೇ ಖುದ್ದ ಓಡ್ ಬಂದೆ ಕರ್ಕೊಂಡು, ಏನು ಹೇಳಿ ಕುಡ್ಕೊಂಡು ನಾನೇ ಓಡ್ ಬಂದೆ. ಈಗ ಆನಂದ್ ರೆಡ್ಡಿನ ನಮ್ಮ ಸಿ ಎಂ ಸಿ ಎಂ ನಮ್ಮ ಶ್ರೀನಿವಾಸ್ ಅವ್ರ ತಾಯಿ ತೀರ್ಕೊಂಡಿದ್ರು ಹಾರ್ಟ್ ಅಟ್ಯಾಕ್ ಆಗಿ. ಈಗ ಮಣ್ಣು ಮುಗಿಸಿ ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಬೇಕಾ ತಿಳ್ಕೊಳ್ಳಿ. ಇಂಥ ಬೆದರಿಕೆಗಳು, ಇಂಥ ಬೂಟಾಟಿಕೆಗಳು ನನ್ನ ಮುಂದೆ ನಡೆಯಲ್ಲ, ನನ್ನ ಮುಂದೆ ನಡೆಯಲ್ಲ, ನನಗೆ ಕೆಣಕಬಾರದು, ನನ್ನ ಮುಂದೆ ನಡೆಯಲ್ಲ. ಈಗ ಕೇಳ್ಕೊಳ್ಳಿ, ಬಲ್ಲಾದಲ್ಲಿ ಅವ್ರ ತಾಯಿ ರಾತ್ರಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದಾರೆ. ಒಬ್ಬ ಕ್ಯಾಂಡಿಡೇಟ್ ಬರೋಕೆ ಲೇಟ್ ಆಯಿತು, ನಾನೇ ಹೋಗಿ ಖುದ್ದ ಮಣ್ಣು ಮಾಡಿ ಕರ್ಕೊಂಬಂದೆ, ತಪ್ಪಾ? ಸೊ ಅದನ್ನ ಬಿಟ್ಟು ಹಿಂಗೆಲ್ಲ ಮಾತಾಡೋದು ತಪ್ಪಾಗುತ್ತೆ ಅದಲ್ವಾ? ಯಾಕಂದ್ರೆ ಸೋಲಿನ ಭಯ ಕಾಣ್ತಾ ಇದೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾವ್ರೆ.
ಅದೇ ಈಗ ಬಂದು ಆಕ್ರೋಶ ವ್ಯಕ್ತಪಡಿಸಿದ್ದಕ್ಕೆ ವಿಜಯಗೌಡರು ಅಂತ ಏನು ಸರ್ ರೀಸನ್ ಏನಾಗುತ್ತೆ?
ಸರ್ ಅಲ್ಲ ಸರ್, ಪ್ರತಿ ಸರ್ ಅಂದೇನು ಸರ್ ಅವ್ರದ್ದೇನು ಸರ್ ದಬ್ಬಾಳಿಕೆ? ಮೊನ್ನೆ ಡಿ ಸಿ ಸಿ ಬ್ಯಾಂಕಲ್ಲಿ ಒಳಗಡೆ ಬಿಟ್ಟು ಎಲ್ಲರೂ ಏನಪ್ಪ ಏನಪ್ಪ ಅಂತ ಚೆನ್ನಾಗಿ, ಒಬ್ಬ ಡಿಲಿಗೇಟ್ ಅಲ್ಲ, ಒಬ್ಬ ಏಜೆಂಟ್ ಅಲ್ಲ, ಒಳಗಡೆ ಬಿಡ್ತಾರೆ ಈ ಪೊಲೀಸ್ನವರು. ಇವತ್ತು ಕೂಡ ನಿಮ್ಮ ಮಾಧ್ಯಮದಲ್ಲಿ ನೋಡಿದೆ ನೀವು, ಅದಲ್ಲ ತುಂಬ ಗಲಾಟೆ ಆಗ್ತದೆ. ಏನಕ್ಕೆ ಬರ್ತಾರೆ ಅವರು? ಯಾತಕ್ಕೆ ಬರ್ತಾರೆ ಅವರು? ಪ್ರಜಾಪ್ರಭುತ್ವದಲ್ಲಿ ಶಾಸಕರಾಗಿದ್ದೀರಿ, ಶಾಸಕರಾಗಿರಿ, ಏನು ನಿಮ್ದೇನು ದಬ್ಬಾಳಿಕೆ ರೌಡಿಸಮ್ ನಿಮ್ಮದು? ಹಂಗೆಲ್ಲ ಮಾಡಬಾರ್ದು. ಹಂಗೆಲ್ಲ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ಈ ಮಟ್ಟಕ್ಕೆ ದುರುಪಯೋಗ ಪಡಿಸ್ಕೊಳ್ಳೋದು ತಪ್ಪು. ಇದು ಪ್ರಜಾಪ್ರಭುತ್ವ ಕಗ್ಗೋಲ ಇದು, ಅದಲ್ವಾ? ಓ, ನಾನು ಶಾಸಕನಾಗಿದ್ದೆ, ನಾನು ಹೋದ್ನ ಒಳಗಡೆ, ಇಲ್ಲಿ ಪೊಲೀಸ್ ಹಾಕ್ಬಿಡ್ತಾರೆ. ಏ ಪೊಲೀಸ್ ಏನು ಏಜೆಂಟ್ ಆಗಿದ್ದಾರೆ, ಕಾಂಗ್ರೆಸ್ ಏಜೆಂಟ್ ಆಗಿದ್ದಾರೆ ಇವರು. ಪ್ರಜಾಪ್ರಭುತ್ವನ ಸಮಾಜನ ಕಾಪಾಡ್ತಕ್ಕಂಥ ನೈತಿಕ ಹಕ್ಕು ಅವ್ರಿಗಿದೆ, ಅದಲ್ವಾ? ಹೊಣೆಗಾರಿಕೆ ಅವ್ರಿಗಿದೆ. ಅದನ್ನೆಲ್ಲ ಮಾಡಕ್ ಹೋಗ್ಬಾರ್ದು. ಅಲ್ಲಿ ಒಬ್ಬ ಶಾಸಕನಾಗಿ ಹೇಳ್ತೀನಿ, ಅದು ಮಾಡೋದು ತಪ್ಪು. ಅವರೇನೋ ಒಂದು ಮರ್ಯಾದೆ ಕೊಡ್ತಾರೆ, ಆ ಮನೆಗೆ ದೊಡ್ಡ ಮನುಷ್ಯ ಮರ್ಯಾದೆ ಬೇಡವಾ? ಹೋಗ್ಬೇಕೋ ಬೇಡ ಅಂತ ಗೊತ್ತಾಗೋದು ಬೇಡವಾ? ಏನು ಕಾಂಗ್ರೆಸ್ ಇದೆ, ಸಿದ್ದರಾಮಯ್ಯನಾಗ ಸಸುವನಾಗ್ತೀನಿ ಅಂದ್ಬಿಟ್ಟು ಈ ಮಟ್ಟಕ್ಕ ಎಲ್ಲ ತಪ್ಪು ಅಂತ ನನ್ನ ವಾದ ಅಷ್ಟೇ.
ರೈತರದ್ದು ಸಂಸ್ಥೆ ಸರ್ ಚುನಾವಣೆ ನಡೀತಾ ಇರೋದು.
ಹೌದು ಸರ್.
ಇಷ್ಟು ದೊಡ್ಡ ಮಟ್ಟದಲ್ಲಿ ಹಣದ ಹೊಳೆ ಒರೆಸಿ ನಡೆಸ್ ನಡೆಸ್ಬೇಕು ಅನಿವಾರ್ಯ ಇದೆಯಾ?
ಸರ್ ನಾನು ಒಂದು ತಿಂಗಳಾಗಿದೆ ನಾನು ನಿದ್ದೆ ಮಾಡಿ. ಯಾಕಂದರೆ ರೈತರ ವಿಚಾರದಲ್ಲಿ ರೈತರಿಗೆ ಹೋಗ್ಬೇಕಂತ ಹಕ್ಕನ್ನು ಕಬಳಿಸ್ಲಿಕ್ಕೆ ಯಾವತ್ತರ ಶಾಸಕರು ಹೊರಟಿದ್ದಾರೆ, ಇದಕ್ಕೆ ಉತ್ತರ ಕೊಡ್ಬೇಕನ್ನೋದೇ ಮೂರು ಕ್ಯಾಂಡಿಡೇಟ್ ತೊಗೊಂಡಿದ್ದು ನಾನು. ಎಷ್ಟು? ಮೂರು ಕ್ಯಾಂಡಿಡೇಟ್ ಹಾಕಿದ್ದೀನಿ ನಾನು. ಮೂರಕ್ಕೆ ಮೂರೇ ಗೆಲ್ಲಬೇಕಂತ ಇಪ್ಪತ್ತೈದು ದಿವಸದಿಂದ ಪ್ಲಾನ್ ಮಾಡಿ ವರ್ಕ್ ಮಾಡಿದ್ದೀನಿ. ಖಂಡಿತವಾಗ್ಲೂ ರೈತರಿಗೆ ದಿಕ್ಕುತ್ತೆ, ರೈತರಿಗೆ ಸಿಕ್ಕುತ್ತೆ, ರೈತರಿಗೆ ಸಿಗಬೇಕು, ಅದ್ರ ಹಕ್ಕು ರೈತರಿಗೆ ಸಿಗ್ಬೇಕಂತ ನನ್ನ ವಾದ ಅಷ್ಟೇ.
ಸರ್, ಮುಳಬಾಗಿಲಲ್ಲಿ ಯಾರು ವರ್ಸಸ್ ಯಾರು ಎಲೆಕ್ಷನ್ ನಡೆದಿದೆ ಅಂತ ನಿಮ್ಮ ಪ್ರಕಾರ?
ಈಗ ಕೆಲವೇ ಹೊತ್ತಲ್ಲಿ ಡೆಲಿವರಿ ಆಗೋ ಟೈಮಲ್ಲಿ ಈಗ ಮಗು ಕೇಳ್ತಿಲ್ಲ ಗುರು.
ಇಲ್ಲ, ಅಲ್ಲ ಸರ್, ಈಗ ಕ್ಯಾಂಡಿಡೇಟ್ಸ್ ಅನೌನ್ಸ್ ಮಾಡಿದ್ದೇ ಬೇರೆ, ಈಗ ಕ್ಯಾಂಡಿಡೇಟ್ಸ್ ಅಲ್ಲಿ ನಡೀತಾ ಇರೋದು ಬೇರೆ ಅಂತ ಮಾತುಗಳು.
ಹಾಂ ಹ್ಞೂ ಇಲ್ಲ, ಖಂಡಿತವಾಗ್ಲೂ ತ್ರಿಕೋಣ ಸ್ಪರ್ಧೆಯಲ್ಲಿ ಕಾಡೇಪಲ್ ನಾಗರಾಜ್ ಅವರು ಫೈಟ್ ಮಾಡ್ತಾರೆ, ಹೌದಲ್ಲ? ಒನ್ ಟು ಒನ್ ಫೈಟಲ್ಲಿ ನಮ್ಮ ಶ್ಯಾಮೇಗೌಡರು ಗೆಲ್ತಾರೆ. ಲಕ್ಷ್ಮೀಪ್ರಿಯ ಅವರು ಲೇಡೀಸ್ ವಿಚಾರದಲ್ಲಿ ಆಲ್ರೆಡಿ ಗೆಲ್ತಾರೆ. ಅಷ್ಟು ಆಶೀರ್ವಾದ ಕೊಟ್ಟವರೇ ಗೆಲ್ತಾರೆ.
ತ್ರಿಕೋಣ ಸ್ಪರ್ಧೆ ನಡೆದಿದೆ
ನನಗೆ ಗೊತ್ತಿಲ್ಲ ಸರ್, ಮೂವತ್ತೈದು ಡೆಲಿಗೇಟ್ಗಳು ಹೆಣ್ಮಕ್ಳು ಬಂದು ಬೆಳಗ್ಗೆ ಬಂದು ನನ್ನ ಮನೆಗೆ ಬಂದು ತಿಂಡಿ ಮಾಡ್ಕೊಂಬಂದವ್ರೆ. ಆ ಹೆಣ್ಮಕ್ಳು, ಆ ತಾಯಂದಿರು ನನ್ನ ಕೈ ಬಿಡಲ್ಲ ಅಂತ ಗ್ಯಾರಂಟಿ ನನಗಿದೆ.
ಇಲ್ಲ, ತ್ರಿಕೋಣ ಸ್ಪರ್ಧೆ ನಡೆದಿಲ್ಲ ಅಂತ ಮಾತುಗಳು.
ಇಲ್ಲ ಇಲ್ಲ, ತ್ರಿಕೋಣ ಸ್ಪರ್ಧೆ ನಡೆದಿದೆ, ಖಂಡಿತವಾಗಿ ನಡೆದಿದೆ, ಖಂಡಿತವಾಗಿ ನಡೆದಿದೆ. ಕೆಲವು ಹೊತ್ತಲ್ಲಿ ನೋಡ್ತೀನಿ, ಕಾದ್ ನೋಡೋಣ. ಬಟ್ ಪ್ರಜಾಪ್ರಭುತ್ವ ಅಲ್ಲ, ದೇವ್ರಿಗೆ ಯಾರು ಹಕ್ಕು ಹಕ್ಕು ಕೊಟ್ಟಿದ್ರು, ಯಾರಿಗೆ ಹಣ ಬರ ಕೊಟ್ಟಿದ್ದು ಅವರೇ ಹಾಕ್ತಾರೆ. ನಾವು ಎಷ್ಟೇನು ಮಾಡ್ರೆ ಆಗಲ್ಲ, ಹಣೆ ಬರ್ದು ಯಾರಿಗೆ ಬರ್ತದೆ ಅವರೇ ಹಾಕ್ತಾರೆ ಅಷ್ಟೇ. ಹಾಂ, thank you.
ಈ ಮಟ್ಟಕ್ಕೆ
ಈಗ ಶಾಸಕರ ಅನುದಾನ ವಿಚಾರವಾಗಿ
ಹಾಂ
ಹೈಫೈ ಚುನಾವಣೆ ಅಗತ್ಯ ಐತೆ ಅಂತ.
ಶಾಸಕರಿಗೆ ಅನುದಾನ ವಿಚಾರವಾಗಿ ಅವಳು Kolara ಶಾಸಕರು ಸಿ ಎಂ ಅವ್ರ ಕಾಲೇಜ್ ಕೊಟ್ಟರೆ ದುಡ್ಡು ಕೊಡ್ತಾರೆ ನಿಮಗೆ ಅಂತ
ಹಾಂ
ಸಿದ್ದರಾಮಯ್ಯ ಕಾಲಿಗೆ ಕೊಳ್ಳಿ ಹೋಗಿ,
ಹೇಳಿದ್ರು.
ಓಹೋ ಹೋ, ಸಿ ಎಂ ಅವ್ರ ಕಾಲು ಇಟ್ಕೊಂಡ್ರೆ
ದೊಡ್ಡವರು.
ಅವ್ರಿಗೂ ಅನುದಾನ ಕೊಡ್ತಾರೆ.
ಅನುದಾನ ಕೊಡ್ತಾರೆ. ಯಾರೋ ಪಿ ಎ ಕಡೆಯಿಂದ ಲೆಟರ್
ಮೋಸ್ಟ್ಲಿ ಅವ್ರ ಕಾಲು ಇಟ್ಕೊಂಡಿದಾರ.
ಅಲ್ಲಿಗೆ ಹೋಗ್ಬೇಕೇನು?
ಹಾಕ್ಸಿದ್ರೆ ಅನುದಾನ ಬರಲ್ಲ
ಇಲ್ಲಿ ಸುಮ್ಮನೆ
ಅಲ್ಲ ಅಲ್ಲ,
ಅಂತ ಹೇಳಿದ್ದಾರೆ.
ಕೂತ್ಕೊಂಡಿದ್ರೆ ಆಗಲ್ಲ, ಅಲ್ಲಿಗೆ ಹೋಗಿ ಕೇಳಬೇಕು ಅಂತ ಅವ್ರು ಹೇಳಿದ್ರು.
ಪ್ರತಿ ಸಾರಿ ಹೋದಾಗ ನಮ್ಗೆ ಆಗ್ತಕ್ಕಂಥ ಸನ್ನಿವೇಶಗಳೇ ಬೇರೆ ಇದೆ. ಇದು ಮಾಧ್ಯಮದಿಂದ ಬೇಡ, ಇದೆಲ್ಲ ಆಗ್ಬಿಡ್ಲಿ. ನಾನು ಬೇರೆ ಟೆನ್ಷನ್ ಆಗಿದ್ದೀನಿ, ಮತ್ತೆ ಮಾತಾಡ್ತೀನಿ, ಯಾಕೆ ಸುಮ್ಮನೆ ಬೇಡ.
ಅಲ್ಲ, ಯಾಕಂದ್ರೆ ಅವ್ರು ಪತ್ರಿಕೆ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಉತ್ತರ ಕೊಟ್ಬಿಟ್ರೆ
ಅದು
ಅಲ್ಲ,
ಏನಾಗಿದೆ ಅಲ್ಲಿ ಅಂತ ಗೊತ್ತಾಗುತ್ತಲ್ಲ ಸರ್, ಜನರಿಗೆ
ಅಲ್ಲ ಅಲ್ಲ,
ಮುಳಬಾಗಿಲು ಕ್ಷೇತ್ರಕ್ಕೆ ಒಂದು ಬಿಡಿಗಾಸು ಬಿಡುಗಡೆ ಮಾಡಿಲ್ಲ ಅಂತ ನೀವು ಆರೋಪ ಮಾಡಿದ್ರ ಸರ್.
ಗೊತ್ತಾಗುತ್ತಲ್ಲ ಸರ್. ನೀವು ನೀವೇ ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ.
ಹೌದು,
ಅವ್ರು ಹೇಳ್ತಾರೆ ನೀವು ಹೋಗಿ ಅವ್ರ ಕಾಲು ಹಿಡ್ಕೊಂಡಿದ್ರೆ ಕೊಡ್ತಾ ಇದ್ರು ಅನ್ನೋ ಥರ.
ಹೌದಾ? ಅಂದ್ರೆ ಶಾಸಕರು ಹೋಗಿ ಸಿ ಎಂ ಕಾಲು ಹಿಡ್ಕೊಬೇಕು ಇವರು, ಏನೋ ಇವ್ರ ಮಾತು. ಶಾಸಕರು ಹೋಗಿ ಪ್ರಜಾಪ್ರಭುತ್ವ ಗೆದ್ದಿರ್ತಕ್ಕಂಥ ಶಾಸಕನೋಗಿ ಸಿ ಎಂ ಕಾಲು ಹಿಡ್ಕೊಂಡ್ರೆ ಅನುದಾನ ಕೊಡ್ತಾರೆ.
ಹೌದು ಹೌದು.
ಓ ಮಗ, ನಂಗೆ ಗೊತ್ತಿಲ್ಲ, ಇದು ವಿಷಯ ಗೊತ್ತಾಯ್ತಲ್ಲ. ಹಿಡ್ಕೊಂಬೇಕ ಬೇಡ, ನಾಳೆ ಯೋಚನೆ ಮಾಡ್ತೀನಿ. ಕಾಲು ಹಿಡ್ಕೊಂಬೇಕ ಬೇಡ, ನಾಳೆ ಯೋಚನೆ ಮಾಡ್ತೀನಿ. ನಾಳೆ ಯೋಚನೆ ಮಾಡಿ ಹೇಳ್ತೀನಿ, ಕಳ್ಕೊಂಬಿಡಿ.
ಇಲ್ಲ, ಪಕ್ಷ ನೋಡ್ಕೊಂಡು ಅನುದಾನ ಕೊಡ್ತಾ ಇದ್ದಾರಾ ಸರ್?
ಹೌದು ಹಾಂ
ಪಕ್ಷ ನೋಡ್ಕೊಂಡು ಅನುದಾನ ಅನುದಾನ ಕೊಡ್ತಾ ಇದ್ದಾರಾ?
ಸರ್, ನಾನು ಮೊನ್ನೆ ಹೇಳಿದ್ದೀನಿ, ಇದೇ ತಾರತಮ್ಯ ಮುಂದುವರೆದ್ರೆ ನನಗೂ ಕೂಡ ನ್ಯಾಯಾಲಯ ಇದೆ. ನೀವೆಂಗೆ ಕೇಂದ್ರ ಸರ್ಕಾರ ಮೇಲೆ ನ್ಯಾಯಾಲಯ ಮೊರೆ ತಗೊಂಡಿದ್ದೀರೋ, ಒಬ್ಬ ಶಾಸಕನ ಕೂಡ ನಾನು ಹಂಗೆ ನ್ಯಾಯಾಲಯ ಮೊರೆ ತಗೊಳ್ತಕ್ಕಂಥ ಹಕ್ಕು ನನಗಿದೆ. ಅದು ಮುಂದೆ ತಗಾದ್ ನೋಡ್ತೀನಂತೆ, ಆಯ್ತಲ್ವಾ? ಖಂಡಿತವಾಗ್ಲೂ ನಾನು ಒಬ್ಬ, ನನಗೂ ಸಿ ಎಂ ಆಗಿದ್ದಾರೆ, ನನಗೂ ಮುಖ್ಯಮಂತ್ರಿ ಆಗಿದ್ದಾರೆ. ನಾನು ಸಾಕಷ್ಟು ಬಾರಿ ರಿಕ್ವೆಸ್ಟ್ ಮಾಡಿದ್ದೀನಿ. ನಾನು ನಾಲ್ಕು ಬಾರಿ ಇಪ್ಪತ್ತೈದು ಕೋಟಿ ಲೆಟರ್ ಕೊಟ್ಟಿದ್ದೀನಿ. ಇಲ್ಲಿ ಕರ್ತಿ ಯಾವುದು ನಮಗೆ ಕೊಟ್ಟಿಲ್ಲ, ನಮ್ಗೆ ಕೊಟ್ಟಿಲ್ಲ. ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಹೋಗಿದ್ದಕ್ಕೆ ಹಿಂಗೆ ಕಾಂಗ್ರೆಸ್ ಬರ್ತಾನೆ ಅಂತ ಹಾಕ್ಬಿಟ್ರಿ ನೀವು. ನಾನು ಹಿಂಗೆ ಹೋಗ್ಲಿನ? ಪ್ರತಿ ಸಾರಿ ಹೋದಾಗ ಲೆಟರ್ ಕೊಟ್ಟಾಗ ಕಾಂಗ್ರೆಸ್ ಬರ್ತಾರೆ ಅಂತ ಹೇಳ್ತಾರೆ, ಆಯ್ತಲ್ವಾ? ನಾನು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಷ್ಟು ಸಾರಿ ಕೊಟ್ಟರುವೇ ಕೊಡ್ತಾ ಇಲ್ಲ. ನನಗೆ ಬೇಡ, Kolara ಇದು ಕಾಲ ಕಾಂಗ್ರೆಸ್ ಶಾಸಕರು ಹೇಳ್ತಾವ್ರಲ್ಲ ನಮಗೆ ಎಷ್ಟು ದಾನ ಸಿಗ್ತಾ ಇದೆ ಅಂತ. ಈಗ ನಿಮ್ ಹಾಂ
ದಾಖಲೆ ಸಮೇತ ನೋಡ್ತಿಲ್ಲ, ದಾಖಲೆ ಸಮೇತ ನೋಡಿ.
ಮೋಸ್ಟ್ ನಿಮ್ಗೆ ತೋರಿಸಿರ್ಬೇಕೇನೋ ಅನ್ಕೋತೀನಿ. ನಮ್ಗೇನು ತೋರಿಸಿಲ್ಲ, ನಿಮ್ಗೆ ತೋರಿಸಿರ್ಬೇಕು, ಆಯ್ತಲ್ವಾ? ಮುಂದಿನ ದಿವಸ ನಾನು ತಕ್ಕ ಉತ್ತರ ಕೊಡ್ತೀನಿ ಅದಕ್ಕೆ. ಮಾಧ್ಯಮದಿಂದ ಬರ್ತೀನಿ, ಅದೆಲ್ಲ ತೊಗೊಂಡು ಮಾಧ್ಯಮದಿಂದ ಬರ್ತೀನಿ. ಕೆಲವೇ ತಿಂಗಳಲ್ಲಿ ಬರ್ತೀನಿ, ಕೆಲವೇ ದಿನಗಳಲ್ಲಿ ಬರ್ತೀನಿ ನಾನು ಕೂಡ. Thank you.